ನೋಡಿ, ಕಾಂಗ್ರೆಸ್ ಹೈಕಮಾಂಡ್ನ ಮುಂದೆ ಈಗ ಕರ್ನಾಟಕದ ವಿಚಾರವಾಗಿ ಏನೆಲ್ಲ ಆಯ್ಕೆಗಳಿದೆ ಅಂತ ನೋಡೋದಾದರೆ ಹೈಕಮಾಂಡ್ ಮೂರು ತೀರ್ಮಾನಗಳನ್ನ ಮಾಡಿಕೊಂಡಿದೆ. ಮೂರು ತೀರ್ಮಾನ, ಅದು ಒಂದು ರೀತಿ ಮೂರು ಆಯ್ಕೆಗಳು ಅಂತಲೂ ಕೂಡ ನೀವು ನೋಡ್ಬೋದು. ಆ ತೀರ್ಮಾನಗಳು ಯಾವ್ಯಾವುದು? ಮೂರು ತೀರ್ಮಾನಗಳು ಅಂದರೆ, ಈಗ ಅವರಿಗೆ ಕೆಲವು ಅನಿವಾರ್ಯತೆಗಳಿದೆ. ಅನಿವಾರ್ಯತೆಗಳ ಹಿನ್ನೆಲೆಯಲ್ಲೇ ಈ ಮೂರು ತೀರ್ಮಾನ ಮಾಡಿರುವಂಥದ್ದು. ಈ ಮೂರು ತೀರ್ಮಾನ ಇದೆಯಲ್ಲ, ಒಂದೊಂದು ಕೂಡ ಒಂದೊಂದು ರೀತಿಯ ಪರಿಣಾಮವನ್ನು ಬೀರುತ್ತೆ, ರಾಜಕೀಯವಾಗಿ ತಲ್ಲಣವನ್ನು ಸೃಷ್ಟಿ ಮಾಡುತ್ತೆ. ಅಷ್ಟಾದಾಗ್ಯೂ ಅವರು ಒಂದು ತೀರ್ಮಾನ ಮಾಡಲೇಬೇಕು. ಒಂದೇ ತೀರ್ಮಾನ ತಗೊಂಡು ಬಂದರೆ ಇಲ್ಲಿ ಮತ್ತೊಬ್ರು ಒಪ್ಪದೆ ಹೋಗ್ಬೋದು. ಹೀಗಾಗಿ ಮೂರು ತೀರ್ಮಾನಗಳನ್ನ ಈಗ ಕಾಂಗ್ರೆಸ್ ಹೈಕಮಾಂಡ್ ಮಾಡಿಕೊಂಡಿದೆ. ಹಾಗಾದರೆ ಕಾಂಗ್ರೆಸ್ ಹೈಕಮಾಂಡ್ ಮಾಡಿಕೊಂಡಿರುವಂಥ ಆ ಮೂರು ತೀರ್ಮಾನಗಳು ಯಾವ್ಯಾವುದು, ಅದರ ಪರಿಣಾಮಗಳು ಏನೇನು, ಯಾವ ತೀರ್ಮಾನ ಯಾರ ಮೇಲೆ ಪರಿಣಾಮವನ್ನು ಬೀರುತ್ತೆ, ಹಾಗೂ ಈ ತೀರ್ಮಾನಗಳು ಸರ್ಕಾರದ ಮೇಲೆ ಯಾವ ರೀತಿಯ ಪರಿಣಾಮವನ್ನು ಬೀರುತ್ತೆ, ಅಷ್ಟಾದಾಗ್ಯೂ ಕೂಡ ಹೈಕಮಾಂಡ್ ಈ ತೀರ್ಮಾನವನ್ನು ಹೇಗೆ ಅನುಷ್ಠಾನ ಮಾಡುತ್ತೆ, ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಿಹಾರದ ಚುನಾವಣೆ ಮುಗಿತಾ ಇದ್ದಾಗ ಕರ್ನಾಟಕ ಕಡೆ ಗಮನ ಕೊಡಲೇಬೇಕು. ಹೀಗಾಗಿ ನೋಡಿ, ಅಲ್ಲಿ ರಾಹುಲ್ ಗಾಂಧಿಯವರು ಬಿಹಾರದಲ್ಲಿ ಓಡಾಡ್ತಾ ಇದ್ರು ಕೂಡ ಹಿಂದ್ಗಡೆ ಅವ್ರ ಟೀಮ್ ಇದೆಯಲ್ಲ, ಭಾಳ ದೊಡ್ಡ ಟೀಮ್ ಇದೆಯಲ್ಲ, ಅದು ಒಂದಷ್ಟು ಪ್ಲಾನ್ಗಳನ್ನ ಮಾಡಿಕೊಂಡಿದೆ. ಆ ಪ್ಲಾನ್ಗಳ ಹಿನ್ನೆಲೆಯಲ್ಲೇ ಈಗ ಕರ್ನಾಟಕದಲ್ಲಿ ಏನು ಮಾಡಬೇಕು ಅಂತೇಳಿ ಒಂದು ಎರಡು ಮೂರು ತೀರ್ಮಾನಗಳನ್ನ ಅವರು ಶಾರ್ಟ್ ಲಿಸ್ಟ್ ಮಾಡಿದ್ದಾರೆ. ಅದರ ರಾಹುಲ್ ಗಾಂಧಿಯವ್ರ ಮುಂದೆ ಹೋಗಿರುವಂಥದ್ದು ಮೂರು ತೀರ್ಮಾನಗಳು. ಈ ಮೂರು ತೀರ್ಮಾನಗಳು ಕೂಡ ಒಂದೊಂದು ತೀರ್ಮಾನವೂ ಒಂದೊಂದು ರೀತಿಯ ಪರಿಣಾಮವನ್ನು ಬೀರುತ್ತೆ. ಕರ್ನಾಟಕದಲ್ಲಿ ಅವರೀಗ ಒಂದು ಈಗ ತಾರ್ಕಿಕ ಘಟ್ಟಕ್ಕೆ ಬಂದ್ಬಿಟ್ಟಿದೆ. ಏನಾದ್ರು ಒಂದು ತೀರ್ಮಾನ ಮಾಡಲೇಬೇಕು ಅವರು, ಸುಮ್ಮನೆ ಅಂತೂ ಇರೋಕ್ಕಾಗಲ್ಲ. ನೋಡಿ, ಒಂದು ಮುಖ್ಯಮಂತ್ರಿ ಬದಲಾವಣೆ ಆದರೂ ಮಾಡಬೇಕು, ಇಲ್ಲಪ್ಪ ಮುಖ್ಯಮಂತ್ರಿಗಳನ್ನ ಕಂಟಿನ್ಯೂ ಮಾಡ್ತೀವಿ ಅನ್ನೋದಾದರೆ ಸಚಿವ ಸಂಪುಟ ಪುನರ್ರಚನೆ ಆದರೂ ಮಾಡಬೇಕು ಅಲ್ವಾ? ಸೊ ಹೀಗೆ ಏನಾದರೂ ಒಂದು ಮಾಡಬೇಕಾದಂತಹ ಕಾಲಘಟ್ಟದಲ್ಲಿ ಅವ್ರ ಮುಂದೆ ಇರುವಂಥ ಆಯ್ಕೆಗಳೇನೇನು ಅದನ್ನೆಲ್ಲ ಮುಂದಿಟ್ಕೊಂಡೆ ಈ ಮೂರು ತೀರ್ಮಾನವನ್ನು ಹೈಕಮಾಂಡ್ ಮಾಡಿದೆ ಅನ್ನುವಂಥದ್ದು. ನಾವು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ತೀರ್ಮಾನ ಏನು ಮತ್ತು ಅದರ ಪರಿಣಾಮ ಏನು ಅಂತ. ನಂಬರ್ 1 ಅವ್ರ ಮುಂದೆ ಇರುವಂಥದ್ದು, ಸಹಜವಾಗಿ siddaramaiah dkshivakumar ಅವರನ್ನು ಕರೆದು ಕೂರಿಸ್ಕೊಂಡು ಮಾತಾಡಿಬಿಟ್ಟೇ ಈ ತೀರ್ಮಾನ ಮಾಡೋದು. ಮಲ್ಲಿಕಾರ್ಜುನ ಖರ್ಗೆ ಅವರು ಇರ್ತಾರೆ, KC Venugopal ಕೂಡ ಇರ್ತಾರೆ, ರಣದೀಪ್ ಸಿಂಗ್ ಸುರ್ಜೇವಾಲ್ ಅವರು ಇರ್ತಾರೆ, ರಾಹುಲ್ ಗಾಂಧಿ ಅವರು ಕೂತೆ ಮಾತನಾಡ್ತಾರೆ. ಏನಪ್ಪ ಒಂದು ನೋಡಿ, siddaramaiah ಹಾಗೂ dkshivakumar ಇಬ್ಬರಿಗೂ ಒಪ್ಪಿತ ಆಗುವ ಹಾಗೆ ಈಗ ಕ್ಯಾಬಿನೆಟ್ ಅಂತೂ ರೀಶಫಲ್ ಅನ್ನೋದು ಈಗಾಗಲೇ ಈಗ siddaramaiah ಹೇಳಿದ್ದಾರೆ, 4 ತಿಂಗಳ ಹಿಂದೆಯೇ ಸ್ವತಃ ಹೈಕಮಾಂಡ್ ಹೇಳಿತ್ತು ಕ್ಯಾಬಿನೆಟ್ ರೀಶಫಲ್ ಮಾಡಿ ಅಂತ. ನಾನೇ ಹೇಳಿದ್ದೆ 2.5 ವರ್ಷ ಆಗಲಿ ಅಂತ ಹೇಳಿ ಅಂತ. ಅಲ್ಲಿಗೆ ಕನಿಷ್ಠ ಈಗ ಮುಖ್ಯಮಂತ್ರಿಗಳನ್ನು ಒಳಗೊಂಡಂತೋ ಅಥವಾ ಅವ್ರನ್ನ ಬಿಟ್ಟೋ ಸಚಿವ ಸಂಪುಟ ಪುನರ್ರಚನೆ ಅಂತೂ ಆಗೋದು ಶತಸಿದ್ಧ. ಒಂದು ವೇಳೆ ಮುಖ್ಯಮಂತ್ರಿಗಳನ್ನು ಬದಲಾವಣೆ ಮಾಡೋದು ಅಂದರೆ ಅದು ಹೊಸ ಸರ್ಕಾರ ಬಂದ ಹಾಗೆ ಲೆಕ್ಕ.
ಆಯಿತಾ? ಯಾವಾಗ ನಾಯಕತ್ವ ಬದಲಾಗುತ್ತೋ ಅಲ್ಲಿಗೆ ಎಲ್ಲ ಸಚಿವರು ರಾಜೀನಾಮೆ ಕೊಡಬೇಕಾಗುತ್ತೆ. ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟರೆ ಎಲ್ಲ ಸಚಿವರು ರಾಜೀನಾಮೆ ಕೊಟ್ಟಾಗೆ ಲೆಕ್ಕ. ಸರ್ಕಾರ ಯಾರು ಹೊಸ ಮುಖ್ಯಮಂತ್ರಿ ಆಗ್ತಾರೋ ಅವ್ರ ನೇತೃತ್ವದ ಹೊಸ ಸರ್ಕಾರ ಅಂತಾನೆ. ಇದೇ ಸರ್ಕಾರ ಕಂಟಿನ್ಯೂ ಆದರೂ ಕೂಡ ಯಾವಾಗ ನಾಯಕತ್ವ ಬದಲಾಗುತ್ತೋ ಕಂಪ್ಲೀಟ್ ಕ್ಯಾಬಿನೆಟ್ ಚೇಂಜ್ ಆಗುತ್ತೆ. ನೀವು ಅವರಿಗೆ ಮತ್ತೆ ಮಿನಿಸ್ಟರ್ ಪೋಸ್ಟ್ ಕೊಡ್ಬೋದು, ಆದರೆ ಅದು ಹೊಸ ಕ್ಯಾಬಿನೆಟ್ ಅಂತಲೇ ಆಗುತ್ತೆ. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಈಗ ಹೈಕಮಾಂಡ್ ಮಾಡಿಕೊಂಡಿರುವಂಥ ಮೊದಲನೇ ತೀರ್ಮಾನ ಇಬ್ಬರನ್ನೂ ಕರೆದು ಕೂರಿಸ್ಕೊಂಡು, ನೋಡಿ ನಮಗೆ ಅಧಿಕಾರವನ್ನು ಉಳಿಸ್ಕೊಳ್ಬೇಕಾಗಿದೆ ಮತ್ತು 2028ರಲ್ಲಿ ಮತ್ತೆ ಅಧಿಕಾರಕ್ಕೆ ಬರಬೇಕಾಗಿದೆ, ಆ ನಿಟ್ಟಿನಲ್ಲಿ ನಾವು ಕೆಲವು ತೀರ್ಮಾನ ಮಾಡ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಏನು ತೀರ್ಮಾನ ಕೇಳ್ತಾರೆ dkshivakumar ಅವರಿಗೆ. ನೋಡಿ, ಈಗಲೂ ಕೂಡ ನೋ ಡೌಟ್ siddaramaiahನವರು ಈಗಲೂ ಮಾಸ್ ಲೀಡರ್ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ, ಮತ್ತು ಅತಿ ಹೆಚ್ಚು ಶಾಸಕರು ಅವ್ರು ಬೆನ್ನಿಂದಿದ್ದಾರೆ ಅನ್ನೋದ್ರಲ್ಲೂ ಯಾವುದೇ ಡೌಟ್ ಇಲ್ಲ. ಅದನ್ನು dkshivakumar ಅವರಿಗೆ ಹೇಳಿ ಕನ್ವಿನ್ಸ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಇನ್ನೇನು 2.5 ವರ್ಷ, ಅದರಲ್ಲಿ 1.5 ವರ್ಷ ಲೆಕ್ಕ, ಕಳೆಯ ಲಾಸ್ಟ್ 1 ಇಯರ್ ಏನಿದೆ ಅದು ಎಲೆಕ್ಷನ್ ಇಯರ್ ಅಂತ ಆಗುತ್ತೆ. ಸೊ dkshivakumar ಅವರಿಗೆ ಕನ್ವಿನ್ಸ್ ಮಾಡುವಂಥ ಪ್ರಯತ್ನ, siddaramaiahನವ್ರನ್ನ ಕಂಟಿನ್ಯೂ ಮಾಡಿ ಮುಂದೆ 2028ರಲ್ಲಿ ನೀವು ಮುಖ್ಯಮಂತ್ರಿ ಆಗೋದು ಅನ್ನೋ ಒಂದು ಆಫರ್ನ ಇಡುವಂಥ ಪ್ರಯತ್ನವನ್ನು ಮಾಡ್ಬೋದು. dkshivakumar ಅವರು ಅದನ್ನು ಸಾರಾಸಗಟಕ್ಕೆ ತಳ್ಳಿಯೂ ಹಾಕ್ಬೋದು, ಸಾಧ್ಯವೇ ಇಲ್ಲ ಅಂತ ಹೇಳ್ಬೋದು ಅವರು. ಅದು ಏನೇ ಇರಲಿ, ಅದು ನಾನು 2028ಕ್ಕೆ ಆಗ್ತೀನೋ ಅಥವಾ ಅದಾದ ಮೇಲೆ 2033ಕ್ಕೆ ಆಗ್ತೀನೋ ಅದು ಮುಂದೆ. ಈಗ siddaramaiahನವ್ರನ್ನ ಕೆಳಗಿಳಿಸ್ಬೇಕು ಅಂತಲೂ ಅವ್ರು ಪಟ್ಟು ಹಿಡಿಬೋದು. dkshivakumar ಅವರು ಸಹಜ ಆ ರೀತಿಯ ಪಟ್ಟು ಹಿಡಿಯೋದು. ಯಾಕಂದರೆ ಮುಖ್ಯಮಂತ್ರಿ ಕುರ್ಚಿ ಖಾಲಿ ಆದರೆ ತಾನೇ ತಾವು ಕ್ಲೈಮ್ ಮಾಡ್ಲಿಕ್ಕೆ ಸಾಧ್ಯ. ಸೊ ಅದು ಯಾರು ಆಗ್ತಾರೋ ಯಾರು ಬಿಡ್ತಾರೋ ಮಾತಿನಂತೆ ಅವ್ರು ನಿಲ್ಲಿಸಬೇಕು ಅಂಥೇಳಿ ಅವರು ಹೈಕಮಾಂಡ್ಗೆ ಪಟ್ಟು ಹಾಕ್ಬೋದು. ಆದರೆ ಹೈಕಮಾಂಡ್ನ ಮೊದಲನೇ ತೀರ್ಮಾನ ಇಬ್ಬರನ್ನೂ ಕೂರಿಸಿ ಕನ್ವಿನ್ಸ್ ಮಾಡುವಂಥ ಪ್ರಯತ್ನ. ಒಂದು ವೇಳೆ ಇದಕ್ಕೆ ಒಪ್ಪಲಿಲ್ಲ, ನಾನು ಹೇಳಿದ್ನಲ್ಲ dkshivakumar ಅವರು ಒಪ್ಪಲ್ಲ ಅಂತಲೇ, ಆ ರೀತಿ ಒಪ್ಪಲಿಲ್ಲ ಅಂತ ಅನ್ಕೊಳ್ಳಿ, ಇಲ್ಲ ಚೇಂಜ್ ಆಗಲೇಬೇಕು ಅಂತೇಳಿ, ಆಗ ಎರಡನೇ ಆಪ್ಷನಿಗೆ ಬರ್ತಾರೆ. siddaramaiahನವ್ರನ್ನ ಕನ್ವಿನ್ಸ್ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ನೋಡಿ, 2.5 ವರ್ಷ ಆಗಿದೆ, ಹಿಂದೆ 5 ವರ್ಷ ನೀವು ಪೂರ್ತಿ ಮಾಡಿದ್ದೀರಿ, ಇನ್ನು 2.5 ವರ್ಷ ಇದೆ. ಸೊ ಹೊಸ ನಾಯಕತ್ವವನ್ನು ಬೆಳೆಸಲಿಕ್ಕೆ ನೀವು ಕೂಡ ಸಹಕಾರ ಕೊಡಿ, ನೀವು ಯಾರು ಹೇಳ್ತೀರೋ ಅವರಿಗೆ ಮುಖ್ಯಮಂತ್ರಿ ಮಾಡೋಣ ಅಂಥೇಳಿ ಅದು ಕನ್ವಿನ್ಸ್ ಮಾಡುವಂಥ ಪ್ರಯತ್ನ ಮಾಡು. ಯಾಕಂದರೆ ನೀವು ಯಾರು ಹೇಳ್ತೀರೋ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತೀವಿ ಅಂತ ಹೇಳಿದ್ರೆ, ಜೊತೆಗೆ ನಿಮ್ಮ ಪುತ್ರ ಯತೀಂದ್ರ ಅವರನ್ನು ಕೂಡ ಉಪಮುಖ್ಯಮಂತ್ರಿಯೋ ಅಥವಾ ಪ್ರಮುಖ ಖಾತೆಯೊಂದಿಗೆ ಸಚಿವರನ್ನಾಗಿಯೋ ಮಾಡ್ತೀವಿ ಅಂತ ಹೇಳಿದ್ರೆ ಆಗಲೂ siddaramaiahನವ್ರ ಮನಸ್ಸು ಬದಲಾಯಿಸ್ಬೋದಾ ನೋಡ್ಬೋದು. ಆ ಆಯ್ಕೆಯನ್ನು ಕೂಡ ಇಟ್ಕೋತಾರೆ ಅವರು, ಎರಡನೇ ಆಯ್ಕೆಯಾಗಿ ಇಟ್ಕೋತಾರೆ. ಆದರೆ ಅದನ್ನು dkshivakumar ಅವರು siddaramaiahನವ್ರನ್ನ ಇಳಿಸ್ಬೇಕು, ಆದರೆ ಅವ್ರು ಹೇಳಿದವರು ಮುಖ್ಯಮಂತ್ರಿ ಅನ್ನೋದಕ್ಕೆ ಅವ್ರು ಒಪ್ಲಿಕ್ಕಿಲ್ಲ. siddaramaiahನವ್ರು ಹೇಳಿದ್ಮೇಲೆ ಮತ್ತೆ ಯಾರಾದರೂ ಅವರಿಗೇನು ನನ್ನೇ ಮಾಡಿ ಅಂತಲೇ ಅವರು ಕೂತ್ಕೋಬೋದು dkshivakumar ಅವರು, ಆ ಸಾಧ್ಯತೆ ಇದೆ. ಕೇಳ್ತಾರೆ ಅವರು, ಸಹಜವಾಗಿ ಆ ರೀತಿಯ ಪಟ್ಟನ್ನು ಹಾಕ್ತಾರೆ. ಆದರೆ siddaramaiahನವರು ಅದನ್ನು ಒಪ್ಪಲ್ಲ ಅನ್ನೋ ಕಾರಣಕ್ಕಾಗಿ ಹೈಕಮಾಂಡ್ ನೀವು ಹೇಳಿದವರು ಯಾರನ್ನಾದರೂ ಮುಖ್ಯಮಂತ್ರಿ ಮಾಡ್ತೀವಿ ಅಂತಲೇ ಹೈಕಮಾಂಡ್ ಕ್ಯಾಂಡಿಡೇಟ್ ಯಾರನ್ನಾದರೂ ಒಬ್ಬರನ್ನು ಕೂರಿಸುವಂಥ ಪ್ರಯತ್ನ ಮಾಡ್ಬೋದು. ಇದು ಎರಡನೇ ಸಾಧ್ಯತೆ, ಹೈಕಮಾಂಡ್ನ ಮುಂದೆ ಇರುವಂಥ ಎರಡನೇ ಆಯ್ಕೆ, ಎರಡನೇ ತೀರ್ಮಾನ.
ಇನ್ನು ಮೂರನೇದು ಬಹಳ ಮುಖ್ಯವಾದ ನೋಡಿ, ಇದಿದೆಯಲ್ಲ, ಈ ಡಿಸಿಷನ್ನ ತಗೊಂಡ್ರೆ ಏನೇನು ರಾಜಕೀಯ ತಲ್ಲಣಗಳಾಗುತ್ತೋ ಗೊತ್ತಿಲ್ಲ. ಏನು ಏಕಾಏಕಿ ಹೈಕಮಾಂಡ್ ಅನೌನ್ಸ್ ಮಾಡಿಬಿಡೋದು DK Shivakumar ಮುಖ್ಯಮಂತ್ರಿ ಅಂತೇಳಿ. ಈಗ ಹೇಳ್ತಾರಲ್ಲ, ಮುಖ್ಯಮಂತ್ರಿನ ಅನೌನ್ಸ್ ಮಾಡ್ತಿದ್ದಾಗೆ, ಹೊಸ ಮುಖ್ಯಮಂತ್ರಿ ಅನೌನ್ಸ್ ಮಾಡ್ತಿದ್ದಾಗೆ MLAಗಳೆಲ್ಲ ಶಿಫ್ಟ್ ಆಗಿಬಿಡ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿ ಆಗುತ್ತಾ ಅಂಥೇಳಿ ಒಂದು ರಿಸ್ಕ್ ತಗೊಳ್ಳುವಂಥ ಫ್ಯಾಕ್ಟರ್ ಅದು. ಡೆಫಿನೆಟ್ಲಿ ರಿಸ್ಕಿ ಫ್ಯಾಕ್ಟರ್. ಯಾಕಂದರೆ ಅತಿ ಹೆಚ್ಚು ಶಾಸಕರು ಸಿದ್ದರಾಮಯ್ಯನವರ ಬೆನ್ನಿಂದ ಇರುವಾಗ, ಸಿದ್ದರಾಮಯ್ಯವರು ಈಗಲೂ ಕೂಡ ಮಾಸ್ ಲೀಡರ್ ಆಗಿರುವಾಗ, ಅವರು 2028ರಲ್ಲಿ ಮತ್ತೆ ಸ್ಪರ್ಧೆ ಮಾಡುವ ಆಲೋಚನೆಯನ್ನು ವ್ಯಕ್ತಪಡಿಸಿರುವ ಕಾಲಘಟ್ಟದಲ್ಲಿ, ಬಹಳ ಪ್ರಮುಖ ನಾಯಕರೆಲ್ಲರೂ ಅವರ ಬೆನ್ನಿಂದ ಇರುವಂಥ ಸಂದರ್ಭದಲ್ಲಿ ಏಕಾಏಕಿ DK Shivakumar ಅವರ ಹೆಸರನ್ನು ಅನೌನ್ಸ್ ಮಾಡೋದು ಬಹುತೇಕ ಅದು ಸಾಧ್ಯತೆ ಇಲ್ಲ. ಆದರೆ DK Shivakumar ಅವರು ಅದು ಏನೇ ಆಗಲಿ ಶತಾಯಗತಾಯ ನಾನು ಸರ್ಕಾರ ಉಳಿಸ್ತೀನಿ, ನಾನು ಸರ್ಕಾರವನ್ನು ಉಳಿಸ್ಕೋತೀನಿ, ನನಗೆ ನಾಯಕತ್ವ ಕೊಡಿ ಅಂತ ಹೇಳಿ, ಮತ್ತು ಅವರು ಏನಾದರೂ ಬ್ಲ್ಯಾಕ್ ಮೇಲ್ಗಳನ್ನೆಲ್ಲ ಸ್ಟಾರ್ಟ್ ಮಾಡಿದ್ರೆ ಆಗ ಅನಿವಾರ್ಯವಾಗಿ ಇಂಥದ್ದೊಂದು ಆಯ್ಕೆಯನ್ನು ಆಲೋಚನೆ ಮಾಡಬಹುದೇನೋ ಅನ್ನುವಂಥದ್ದು. ಈ ಸಾಧ್ಯತೆ ಬಹಳ ಕಡಿಮೆ. ಅದಕ್ಕೆ ನಾನು ಹೇಳಿದ್ದು ಮೊದಲ ಎರಡು ಸಾಧ್ಯತೆಗಳ ಪೈಕಿ ಒಂದು ನಿಚ್ಚಳವಾಗಿದೆ. ಇದಾಯಿತು ಅಂದರೆ ಏನಾಗುತ್ತೆ ಹೇಳೋಕ್ಕಾಗಲ್ಲ. ಒಂದು ವೇಳೆ ಈಗ ಅನೌನ್ಸ್ ಮಾಡಿ ಮುಖ್ಯಮಂತ್ರಿ ಆದರೂ ಕೂಡ ಸರ್ಕಾರ ಎಲ್ಲಿಯವರೆಗೆ ಅನ್ನೋ ಪ್ರಶ್ನೆಗಳು ಕೂಡ ಬರುತ್ತೆ. Don't know, high command ಆ ರೀತಿಯ ಒಂದು ರಿಸ್ಕ್ ತಾಳುತ್ತಾ, ದುಸ್ಸಾಹಸ ಕೈಯಾಗುತ್ತಾ? We have to wait and see. DK Shivakumar ಅವರು ನಿರೀಕ್ಷೆ ಇಟ್ಕೊಂಡಿರೋದು ಅದನ್ನೇ. ಅದಕ್ಕೆ ಅವ್ರು ಹೇಳ್ತಾ ಇದ್ದು ಹೈಕಮಾಂಡ್ ಯಾರು ಹೇಳುತ್ತೋ ಅವರೇ CM ಅಂತೇಳಿ ಹೇಳ್ತಾ ಇದ್ದು ಅವರು ಅದೇ ಕಾರಣಕ್ಕಾಗಿ. ಬಟ್ ಶಾಸಕರೆಲ್ಲರ ವಿರುದ್ಧವಾಗಿಯೂ ಹೈಕಮಾಂಡ್ ಯಾವುದೇ ತೀರ್ಮಾನವನ್ನು ಈ ರೀತಿ ಕೈಗೊಳ್ಳೋದು ಇವತ್ತಿನ ರಾಜಕಾರಣದಲ್ಲಿ ಕಷ್ಟ ಇದೆ. ಹಿಂದೆ ಆಗಿರ್ಬೋದು, 20-30 ವರ್ಷದ ಹಿಂದೆ ಮಾಡಿರ್ಬೋದು, ಆದರೆ ಇವತ್ತಿನ ಪಾಲಿಟಿಕ್ಸಲ್ಲಿ ಕಷ್ಟ ಇದೆ. ಈಗ ಯಾವ ಪಕ್ಷಾಂತರ ನಿಷೇಧ ಕಾಯ್ದೆಗೂ ಯಾರೂ ಹೆದರಲ್ಲ, ಆ ಕಾಲಘಟ್ಟಕ್ಕೆ ಬಂದು ನಿಂತಿದ್ದೀವಿ. ಆದರೆ ದೊಡ್ಡ ಸಂಖ್ಯೆಯಲ್ಲಿ ಶಾಸಕರನ್ನು ತಗೊಂಡು ಹೋಗೋದು ಕಷ್ಟ ಇದೆ. ಎಲೆಕ್ಷನ್ ಬಂದರೂ ಬರಲಿ ಅಂತಲೇ ಯಾರಾದರೂ ಹೊರಟ್ರೆ ಹೇಳೋಕ್ಕಾಗಲ್ಲ. ಆ ರೀತಿಯ ಸಾಧ್ಯತೆಗಳು ಹೈಕಮಾಂಡಿಗೆ ಬೇಕಾಗಿಲ್ಲ. ಹೀಗಾಗಿ ಈ ರಿಸ್ಕಿ ಫ್ಯಾಕ್ಟ್ರಿಗೆ ಅವರು ಹೋಗುವ ಸಾಧ್ಯತೆ ಕಡಿಮೆ, ಮೇಲ್ನೋಟಕ್ಕೆ ಕಾಣುವ ಹಾಗೆ. ಸೊ ಈ ರೀತಿ ಆಯ್ಕೆಗಳನ್ನ ಮುಂದಿಟ್ಕೊಂಡಿದ್ದಾರೆ ಅವರು. ಮತ್ತು ನೋಡ್ತಾರೆ, ಬಿಹಾರದಲ್ಲಿ ಈಗ ಅಧಿಕಾರ ಸಿಕ್ಕರೆ ಆಗ ಆಗುವ ಆಟವೇ ಬೇರೆ, ಇಲ್ಲ ಅಧಿಕಾರ ಸಿಗದೆ ಅಲ್ಲಿ ಮತ್ತೆ NDA ಬಂದರೆ ಆಗ ನಡೆಯುವ ಆಟವೇ ಬೇರೆ. ಯಾಕಂದರೆ ನೋಡಿ, ಬಿಹಾರದ ಮುಗಿದ ಮುಗೀತು ಅಂತ ಅಲ್ಲ, ಇದೆ ಮತ್ತು 4 ರಾಜ್ಯಗಳ ಎಲೆಕ್ಷನ್ ಇದೆ, ಅದನ್ನು ಕೂಡ ಅವ್ರು ಆಲೋಚನೆ ಮಾಡ್ತಿರ್ತಾರೆ. ಅಲ್ಲೂ ಕೂಡ ದುಷ್ಪರಿಣಾಮ ಆಗಬಾರ್ದು ಅವ್ರಿಗೆ, ಮತ್ತೆ ಕರ್ನಾಟಕ ಅನಿವಾರ್ಯ, ಆ ದೃಷ್ಟಿಯಿಂದ ಆಲೋಚನೆಯನ್ನು ಮಾಡ್ತಾರೆ. ಹೀಗಾಗಿ ಸಹಜವಾಗಿ ಈ ತೀರ್ಮಾನಗಳು ಕಾಂಗ್ರೆಸ್ ಹೈಕಮಾಂಡ್ ಮಾಡ್ಕೊಂಡಿರುವಂಥ 3 ತೀರ್ಮಾನಗಳು. ಒಂದು, ಸಿದ್ದರಾಮಯ್ಯನವರನ್ನೇ ಮುಂದುವರಿಸಿ ಸಚಿವ ಸಂಪುಟ ಪುನರ್ರಚನೆ ಮಾಡಿ DK Shivakumar ಅವರನ್ನು ಕನ್ವಿನ್ಸ್ ಮಾಡಿ ನಿಮ್ಮ ಕಡೆಯವ್ರನ್ನೇ ಅತಿ ಹೆಚ್ಚು ಸಚಿವರಿಗೆ ಅವಕಾಶ ಕೊಡ್ತೀವಿ, ನೀವು ಹೇಳಿದವರೆಲ್ಲ ಮುಂದುವರಿತಾರೆ, ಅಲ್ಲಿ DK Shivakumar ಅವ್ರಿಗೆ ಹೇಳಿ ಅವರ ಬೆಂಬಲಿಗರನ್ನು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಸಂಪುಟಕ್ಕೆ ಸೇರಿಸಿ ಏನೋ ಒಂದು ಕನ್ವಿನ್ಸ್ ಮಾಡುವಂಥ ಪ್ರಯತ್ನ. ಎರಡನೇದು, ಇಲ್ಲ ಸಿದ್ದರಾಮಯ್ಯವ್ರನ್ನ ಕನ್ವಿನ್ಸ್ ಮಾಡೋದು, ನೀವು ಹೇಳಿದವ್ರನ್ನ ಚೀಫ್ ಮಿನಿಸ್ಟರ್ ಮಾಡ್ತೀವಿ, ನೀವು ಹೇಳಿದವ್ರನ್ನ ಕ್ಯಾಬಿನೆಟಿಗೆ ತಾತೀವಿ ಅಂತೇಳಿ. ಇಲ್ಲಾಂದರೆ ಈ ರೀತಿಯೂ ಕನ್ವಿನ್ಸ್ ಮಾಡ್ಬೋದೇನೋ ಸಿದ್ದರಾಮಯ್ಯವ್ರನ್ನ, DK Shivakumar ಮುಖ್ಯಮಂತ್ರಿ ಆಗಲಿ, ನೀವು ಹೇಳಿದವರೆಲ್ಲ ಕ್ಯಾಬಿನೆಟಲ್ಲಿರಲಿ, ಆ ರೀತಿ ಏನಾದರೂ ಸಾಧ್ಯತೆಗಳನ್ನು ಇಟ್ಕೋಬೋದೇನೋ. ಮೂರನೇದು ಭಾಳ risky factor, DK Shivakumar CM ಅಂತಲೇ ಅನೌನ್ಸ್ ಮಾಡ್ಬೋದು. ಈ ಮೂರರಲ್ಲಿ ಯಾವ ಸಾಧ್ಯತೆ ಅತಿ ಹೆಚ್ಚಿದೆ ಅಂತ ನೀವು ಭಾವಿಸ್ತೀರಿ? ಯಾವುದು ಆಗ್ಬೋದು? ಹೈಕಮಾಂಡ್ನ ಆಯ್ಕೆ ಯಾವುದಾಗಿರ್ಬೋದು? ಸಿದ್ದರಾಮಯ್ಯವ್ರನ್ನ ಕಂಟಿನ್ಯೂ ಮಾಡೋದು, ಅಥವಾ ಅವ್ರನ್ನ ಇಳಿಸಿ ಬೇರೆಯವ್ರನ್ನ ಮುಖ್ಯಮಂತ್ರಿ ಮಾಡೋದು, ಅಥವಾ DK Shivakumar ಅವ್ರನ್ನೇ CM ಮಾಡೋದು? ಯಾವ ಆಯ್ಕೆಯನ್ನು ಹೈಕಮಾಂಡ್ ಮಾಡಬಹುದು?
ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.